ಕಾಸರಗೋಡು ಜಿಲ್ಲೆಯ ಕುಂಬಳೆ ಸೀಮೆಯಲ್ಲಿರುವ ನಾಲ್ಕು ಪ್ರಧಾನ ದೇವಸ್ಥಾನಗಳಲ್ಲಿ ಒಂದಾದ ಕಣಿಪುರ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತೇನೆ, ಬನ್ನಿ. ಸರಿಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸವಿರುವ ದೇವಸ್ಥಾನ. ಗೋಪಾಲಕೃಷ್ಣನಾಗಿ ನೆಲೆ ನಿಂತಿರುತ್ತಾನೆ. ಕಣ್ವ ಮಹರ್ಷಿಗಳಿಂದ ಸ್ಥಾಪಿಸಲ್ಪಟ್ಟ ದೇವಸ್ಥಾನಕ್ಕೆ ಬಹುದೊಡ್ಡ ಹಿನ್ನೆಲೆ ಇದೆ. ತ್ರೇತಾಯುಗದಲ್ಲಿ ವನವಾಸದ ಸಂದರ್ಭದಲ್ಲಿ ಕಣ್ವ ಮಹರ್ಷಿಗಳಿಗೆ ರಾಮನನ್ನು ಕಂಡು ರಾಮನಿಗೆ ಪೂಜೆಯನ್ನು ಮಾಡಬೇಕೆಂಬ ಹಂಬಲವಿತ್ತು. ಶ್ರೀರಾಮನು ಇರುವಲ್ಲಿಗೆ ಹೋಗುತ್ತಾರೆ. ಆದರೆ ರಾಮನು ತಾನು ವನವಾಸದಲ್ಲಿದ್ದೇನೆ, ವನವಾಸ ಮುಗಿಸಿ ನಿಮ್ಮ ಹತ್ತಿರ ಬರುತ್ತೇನೆ ಎಂದು ಹೇಳುತ್ತಾನೆ. ಆದ್ದರಿಂದ ಕಣ್ವ ಮಹರ್ಷಿಗಳು ಶ್ರೀರಾಮನನ್ನು ನೆನಪಿಸಿಕೊಂಡು ತಪಸ್ಸಿಗೆ ಜಾರುತ್ತಾರೆ. ದೀರ್ಘಕಾಲದ ತಪಸ್ಸನ್ನು ಮುಗಿಸಿ ಎಚ್ಚೆತ್ತುಕೊಂಡಾಗ ಇತ್ತ ತ್ರೇತಾಯುಗ ಮುಗಿದು ದ್ವಾಪರದ ಆದಿಯಲ್ಲಿತ್ತು. ದಿವ್ಯ ದೃಷ್ಟಿಯಿಂದ ನೋಡಿದಾಗ ತ್ರೇತಾಯುಗದ ರಾಮನು ಈಗ ದ್ವಾಪರದ ಕೃಷ್ಣನಾಗಿ ಅವತಾರ ಎತ್ತಿರುತ್ತಾನೆ ಎಂಬುದು ಅರಿವಿಗೆ ಬರುತ್ತದೆ. ಹಾಗೆ ದ್ವಾರಕೆಗೆ ತಲುಪಿದ ಕಣ್ವ ಮಹರ್ಷಿಗಳು ತ್ರೇತಾಯುಗದಲ್ಲಿ ನೆರವೇರದ ಕಾರ್ಯವನ್ನು ಶ್ರೀಕೃಷ್ಣನಲ್ಲಿ ತೋಡಿಕೊಂಡರು. ಆಗ ಶ್ರೀಕೃಷ್ಣನು ತನ್ನ ನೆನಪಿಗೋಸ್ಕರ ತಾಯಿ ಯಶೋದೆಗೆ ನೀಡಿದ ವಿಗ್ರಹವನ್ನು ಇತ್ತ ಕಣ್ವ ಮಹರ್ಷಿಗಳಿಗೆ ಕೈಗೆ ನೀಡುತ್ತಾನೆ. ಅಲ್ಲದೆ ಪ್ರಶಸ್ತ ಜಾಗ ನೋಡಿ ಪ್ರತಿಷ್ಠೆ ಮಾಡಿ ಎಂದು ಹೇಳಿ ಹರಸಿದನಂತೆ. ಸಂತೋಷಗೊಂಡ ಕಣ್ವ ಮಹರ್ಷಿಗಳು ವಿಗ್ರಹ ಸಮೇತರಾಗಿ ದಕ್ಷಿಣದ ಕಡೆಗೆ ಯಾತ್ರೆ ಪ್ರಾರಂಭಿಸುತ್ತಾರೆ. ಹಾಗೆ ಬರುತ್ತಿರುವಾಗ ವಾಸುಕಿ ಕುಂಡ ಎಂಬ ಜಾಗ ಗೋಚರವಾಗುತ್ತದೆ. ಇದುವೇ ಪ್ರಶಸ್ತವಾದ ಜಾಗ ಎಂದು ಹೇಳಿ ವಿಗ್ರಹವನ್ನು ಪ್ರತಿಷ್ಠಾಪಿಸುತ್ತಾರೆ. ಆದ್ದರಿಂದ ಶ್ರೀಮನ್ನಾರಾಯಣನೇ ನೀಡಿದ ವಿಗ್ರಹ ಅಲ್ಲದೆ ಕಣ್ವ ಮಹರ್ಷಿಗಳು ತಂದು ಸ್ಥಾಪಿಸಿದ ವಿಗ್ರಹ ಇದಾಗಿದೆ. ಅದುವೇ ಕುಂಬಳೆ ಶ್ರೀ ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನ.
ಕುಂಪಿನಿ ಹೊಳೆ ಹರಿಯುತ್ತಿದ್ದ ಜಾಗವಾದ್ದರಿಂದ ಕುಂಬಳೆ ಎಂಬ ನಾಮಕರಣವಾಯಿತು ಎಂಬುದು ಪ್ರತೀತಿ. ಇಲ್ಲಿರುವ ವಾಸುಕಿ ಕುಂಡದ ಕತೆ ಬಹಳ ವಿಶೇಷ. ಸಮುದ್ರ ಮಥನದ ವೇಳೆ ಮಂದರ ಪರ್ವತಕ್ಕೆ ಹಗ್ಗವಾಗಿ ತನ್ನನ್ನು ಉಪಯೋಗಿಸುತ್ತಾರೆ ಎಂದು ತಿಳಿದ ವಾಸುಕಿಯು ಅಡಗಿ ಕೂತ ಜಾಗವಾದುದರಿಂದ ವಾಸುಕಿ ಕುಂಡ ಎಂದು ಈ ಕೆರೆಯನ್ನು ಕರೆಯುತ್ತಾರೆ. ಮಕರ ಸಂಕ್ರಮಣದಂದು ಧ್ವಜಾರೋಹಣಗೊಂಡು ಐದು ದಿನಗಳ ವೈಭವೋಪೇತ ಜಾತ್ರೆ ಸಕಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನೆರವೇರುತ್ತದೆ. ಕುಂಬಳೆ ಸೀಮೆಯ ಪ್ರಧಾನ ನಾಲ್ಕು ದೇವಸ್ಥಾನಗಳಲ್ಲಿ ಕುಂಬಳೆ ಜಾತ್ರೆಯು ಪ್ರಥಮವಾದ್ದಾಗಿದೆ. ಸಹಸ್ರಾರು ಭಕ್ತರು ಪಾಲ್ಗೊಂಡು ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗುತ್ತಾರೆ. ಕುಂಬಳೆ ಸೀಮೆಯ ಯಾವುದೇ ಮನೆಯಲ್ಲಿ ದನ ಕರು ಹಾಕಿದರೆ ಹನ್ನೆರಡು ದಿವಸಗಳ ನಂತರ ಸಿಗುವ ಹಾಲನ್ನು ಕುಂಬಳೆ ಶ್ರೀಕೃಷ್ಣನಿಗೆ ತಂದೊಪ್ಪಿಸುವುದು ಒಂದು ವಿಶೇಷ. ಗೋಪಾಲಕನಾಗಿ ಎಲ್ಲರನ್ನೂ ಹರಸುತ್ತಾ ಬರುತ್ತಾನೆ. ಮಾಯಿಪ್ಪಾಡಿಯ ಅರಸರ ಆಡಳಿತದಲ್ಲಿ ದೇವಸ್ಥಾನದ ಎಲ್ಲ ಕೈಂಕರ್ಯಗಳು ನೆರವೇರುತ್ತಾ ಬರುತ್ತಿದೆ. ಯಕ್ಷಗಾನದ ಪಿತಾಮಹ ಪಾರ್ತಿಸುಬ್ಬನು ಮಧೂರು ಮಹಾಗಣಪತಿಯನ್ನು ಮಾತ್ರವಲ್ಲದೆ ಕುಂಬಳೆ ಗೋಪಾಲಕೃಷ್ಣನನ್ನು ತನ್ನ ಕೃತಿಗಳಲ್ಲಿ ವರ್ಣಿಸಿದ್ದಾನೆ. ದ್ವಾಪರ ಕಾಲದಲ್ಲಿ ಶ್ರೀಕೃಷ್ಣನ ದಯೆಯಿಂದ ಕಣ್ವರಿಂದ ಪ್ರತಿಷ್ಠಾಪಿಸಿ ಕಣಿಪುರ ಎಂಬ ದೇಶ ಇಂದಿಗೂ ಊರ ಪರವೂರ ಭಕ್ತ ಜನರಿಂದ ಇಂದೀಗ ಪೂಜಿಸಲ್ಪಡುತ್ತಿದ್ದಾನೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಯುಗ ಯುಗಗಳು ಕಳೆದುಕೊಂಡು ಬಂದಂಥ ವಿಶೇಷ ಮತ್ತು ಬಹು ಕಾರಣಿಕೆಯುಳ್ಳ ದೇವಸ್ಥಾನವಾಗಿ ಇಂದೀಗ ಎದ್ದು ನಿಂತಿದೆ. ಮಹಾಗಣಪತಿ, ಶಾಸ್ತಾರ, ನಾಗರಾಜನು ಉಪದೇವತೆಗಳಾಗಿ ಅಲ್ಲದೆ ಚಾಮುಂಡಿ, ಗುಳಿಗ ದೈವಗಳಾಗಿ ಇಲ್ಲಿ ನೆಲೆ ನಿಂತಿರುತ್ತಾರೆ. ಕಣ್ವ ಮಹರ್ಷಿಗಳ ನಂತರ ಅನೇಕ ರಾಜರುಗಳು ದೇವಸ್ಥಾನವನ್ನು ನೋಡಿಕೊಂಡು ಆರಾಧಿಸಿಕೊಂಡು ಬಂದರು.
ಎಲ್ಲರಿಗೂ ಶ್ರೀ ಕುಂಬಳೆ ಗೋಪಾಲಕೃಷ್ಣನು ಆಯುರಾರೋಗ್ಯವನ್ನು ಕರುಣಿಸಲಿ ಎಂದು ಕೇಳುತ್ತಾ, ಈ ಚಿಕ್ಕದಾದ ದೃಶ್ಯಕ್ಕೆ ಚೊಕ್ಕದಾದ ಚುಕ್ಕಿಯನ್ನಿಡುತ್ತಾ ಮುಂದಿನ ದೃಶ್ಯಗಳಲ್ಲಿ ಸಿಗುತ್ತೇನೆ. ಅಲ್ಲಿಯ ತನಕ ಧನ್ಯವಾದಗಳು.